ಈಗ ಅವರು ಅನೇಕ ಆ, ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಕನ್ನಡ ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಆಮೇಲೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದಾರೆ, ವಿತರಕರಾಗಿದ್ದಾರೆ, ಇವೆಲ್ಲ ಆಗಿದ್ದಾರೆ. ಮತ್ತೆ ಸಿನಿಮಾದಲ್ಲೂ ಕೂಡ ನಟನೆ ಮಾಡಿದ್ರಲ್ವಾ, ಮೂರು ಸಿನಿಮಾ ಮಾಡಿದ್ರು, ಸಿನಿಮಾ ನಟನೂ ಕೂಡ ಆಗಿದ್ದಾರೆ. ಈಗ ಅವ್ರ ಮಗನೂ ಕೂಡ ನಟ ಆಗಿದ್ದಾರೆ, ಅವ್ರ ಮಗನೂ ಕೂಡ ನಟ ಆಗಿದ್ದಾನೆ. ಅವ್ರ ಮಗನೂ ಕೂಡ ನನ್ನ ಬಗ್ಗೆ ಬಹಳ ಅಭಿಮಾನ. ಯಾಕಂತಂದ್ರೆ ನಾನು ಮೈಸೂರು ಜಿಲ್ಲೆಗೆ ಸೇರಿದವನು ಅನ್ನೋ ಕಾರಣಕ್ಕೋಸ್ಕರ. ಮೈಸೂರು ಜಿಲ್ಲೆಗೆ ಸೇರಿದವನು ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಹುಶಃ ಅವರು ಕೂಡ ಅಭಿಮಾನಿ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಆ ನೀನು ನನ್ನ ಅಭಿಮಾನಿ ಅಲ್ವಾ? ಸೊ ಹಾಗಾಗಿ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರೇ. ಆಗ ಚಾಮರಾಜನಗರ ಬೇರೆ ಜಿಲ್ಲೆ ಆಗಿರ್ಲಿಲ್ಲ, ಮೈಸೂರು ಜಿಲ್ಲೆ ಅಂತಲೇ ಇತ್ತು. ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲೇ ಇತ್ತು. ಈಗ ಚಾಮರಾಜನಗರ ಬೇರೆ ಆಗಿದೆ. ಆ ಚಾಮರಾಜನಗರದ ಜಿಲ್ಲೆಯವರೇ ರಾಜ್ಕುಮಾರ್ ಅವರು. ಅವರು ಬಹುಶಃ ನಾನು ನೋಡಿದಂಥ ನಟರಲ್ಲಿ ಅಷ್ಟೊಂದು ವಿನಯ ಇದ್ದಂಥ ನಟ ಇನ್ನೊಬ್ಬರನ್ನ ನೋಡ್ಲಿಕ್ಕೆ ಸಾಧ್ಯ. ಅವರು ಬಹಳ ಎತ್ತರದ ನಟ ಆಗಿದ್ರು, ಬಹಳ ಎತ್ತರದ ನಟ ಆಗಿದ್ರು. ಆದ್ರೂ ಕೂಡ ವಿನಯ ಇದೆಯಲ್ಲ, ಆ ವಿನಯವಂತಿಕೆ ನನಗೆ ಯಾವಾಗಲೂ ಕರೆಯರು, ನಮ್ ಕಾಡಿನವರು ಬನ್ನಿ ಬನ್ನಿ ಅಂತ. ನಾನು ರಾಜ್ಕುಮಾರ್ ಅವರು ನಮ್ ಕಾಡಿನವರು, ನಮ್ ಕಾಡಿನವರು, ನಮ್ ಕಡೆ ನಮ್ಮ ಜಿಲ್ಲೆನಲ್ಲಿ, ಚಾಮರಾಜನಗರ, ಮೈಸೂರು ಜಿಲ್ಲೆನಲ್ಲಿ, ಮಂಡ್ಯದಲ್ಲಿ, ಹಾಸನದಲ್ಲಿ ಆ ಭಾಗದಲ್ಲಿ ಬಂದವ್ರನ್ನ ಸಾಮಾನ್ಯವಾಗಿ ನಮ್ಮ ಜಿಲ್ಲೆಯವರು ಅಂತನಲ್ಲ, ನಮ್ಮ ತಾಲೂಕ್ನವರು ಅಂತನಲ್ಲ, ನಮ್ಮ ಕಾಡಿನವರು ಬರ್ರಿ ಅಂತ ಕರಿತೀವಿ ನಾವು. ಹಾಗೆ ರಾಜ್ಕುಮಾರ್ ಅವರು ನನ್ನನ್ನ ನಮ್ಮ ಕಾಡಿನವರು ಬರ್ರಿ ಬರ್ರಿ ಅಂತ ಕರೀತಾ ಇದ್ರು. ಸೊ ಅಂತ ಒಬ್ಬ ಮೇರು ನಟ, ಅವರ ಹೆಸರಿನಲ್ಲಿ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತೆ ರಾಜ್ಕುಮಾರ್ ಅವರ ಆ ಸೌಜನ್ಯ, ವಿನಯ, ಸಭ್ಯತೆ, ಅಂತ ಒಬ್ಬ ಎತ್ತರದ ಮೇರು ನಟ ಆಗಿದ್ರೂ ಕೂಡ ಸ್ವಲ್ಪನೂ ಕೂಡ ಅಹಂ ಇರಲಿಲ್ಲ. ಅಂತ ಇನ್ನೊಬ್ಬ ನಟ ಅವ್ರಿಗೆ ಇನ್ನೊಬ್ಬ ಅವ್ರಿಗೆ ಸರಿಸಮಾನಾದಂಥ ನಟ ಇನ್ನೊಬ್ಬ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಕುಮಾರ್ ಅವರಿಗೆ ಸಾಟಿ ರಾಜ್ಕುಮಾರ್ ಅವರೇ, ಬೇರೆ ಯಾರು ಅಲ್ಲ.
ಬಯಸ್ತೇನೆ. ಅವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲೇ ಇಲ್ಲ. ಈಗ ತಮಿಳುನಾಡಿನಲ್ಲಿ M G R chief minister ಆದರು, ಜಯಲಲಿತಾ ಚೀಫ್ ಮಿನಿಸ್ಟರ್ ಆದರು, N T Rama Rao chief minister ಆದರು. ಆದರೆ ಇಲ್ಲಿ ಇವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲಿಲ್ಲ. ಅವರು ಕನ್ನಡದ ಸೇವೆಯನ್ನ ಮಾಡ್ತಕ್ಕಂಥ ಕನ್ನಡದ ಕಟ್ಟಾಳು ಆಗಿದ್ದು ಇದೇ ಕನ್ನಡಕ್ಕೋಸ್ಕರ ಮಾಡಿದ್ರು. ಬಹುಶಃ ಅವರ ಗೋಕಾಕ್ ಚಳುವಳಿ ಇದೆಯಲ್ಲ, ಆ ಎಂಬತ್ತರ ದಶಕದಲ್ಲಿ ಎಂಬತ್ತರ ದಶಕದಲ್ಲಿ ಆ ಎಪ್ಪತ್ತೆರಡು ಎಂಬತ್ತೆರಡು ಅದೇ ಎಪ್ಪ ಎಂಬತ್ತರ ದಶಕ ಎಂಬತ್ತರ ದಶಕ ನಾನು ಮೈಸೂರಿನಲ್ಲಿ ಇವ್ರ ಭಾಷಣ ಕೇಳಕ್ ಹೋಗಿದ್ದೆ ಟೌನ್ ಹಾಲ್ನಲ್ಲಿ. ರಾಜ್ಕುಮಾರು ಮತ್ತೆ ನಮ್ಮ ಯಾರವರು ಆ ಆ ಅವರೆಲ್ಲ ಬಂದಿದ್ರು. ಸಾರಾ ಗೋವಿಂದು ಬಹುಶಃ ಆ, ಗೋಕಾಕ್ ಚಳುವಳಿಗೆ ರಾಜ್ಕುಮಾರ್ ಧುಮುಕ್ಲಿಕ್ಕೆ ಇವರು ಒಬ್ರು ಕಾರಣಕರ್ತರು ಅಂತ. ಬಹುಶಃ ಅವರು ಕನ್ನಡದ ಪರವಾಗಿ ಹೋರಾಟ ಮಾಡೋದ್ರಿಂದ ಅಲ್ಲಿಂದ ಈಚೆಗೆ ಹೆಚ್ಚು ಶಕ್ತಿಯುತವಾಗಿ ಕನ್ನಡ ಬೆಳೀಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.